ಹಾಂ, ಓ ನೀವಾ? ಗಾಬರಿ ಆಗ್ಬಿಟ್ಟೆ. ಮಾತಾಡ್ಕೊ ಬರತ್ತಾನೆ.
ಗಾಬರಿ ಅದ.
ಹ್ಞೂ, ಇನ್ನೇನು ಹಿಂದ್ಗಡೆ ಬಂದು ಹಿಂಗೆ ಹಿಡ್ಕೊಂಡ್ರೆ ಎದ್ರಕಾಯ್ಕಿಲ್ವಾ? ಯಾವಾಗ ಬಂದ್ರಿ?
ಈಗ ತಾನೇ ಬಂದೆ. ಬಂದ ತಕ್ಷಣ ಮನೆ ತಕ ಹೋಗಿದ್ದೆ, ಅಲ್ಲಿ ನಿಂತಿರ್ವಲ್ಲ. ಆಗ ಅವ್ರ ಮನೆ ತಕ ಬಂದು ಅಲ್ಲಿ ಕೇಳಿದೆ, ಅವ್ವಾಗಂತೂ ಇಲ್ಲಿ ಹೋಗವಳೆ ಅಂತ. ಮಳೆ ಊದಿ ಎಲ್ಲ ತುಂಬ ನಿಂತದೆ, ಇಲ್ಲೇನು ಕೆಲಸ ನಿನಗೆ? ಎಷ್ಟು ಸತಿ ಹೇಳಿದನು ಇಲ್ಲಿಗೆಲ್ಲ ಬರಬೇಡ ಅಂತ.
ಅಯ್ಯೋ ಸುಮ್ಮನಿರಿ, ಇಲ್ಲಿ ಬಂದರೆ ಒಂಥರ ಮನ್ಸು ನೆಮ್ಮದಿ ಆಯ್ತದೆ ಕಣ್ರಿ. ಆ ನೀರು ಹರಿಯೋದು ನೋಡಿದ್ರೆ ಒಂಥರ ಖುಷಿ ಆಯ್ತದೆ ನನಗೆ. ಅದು ನೋಡ್ತಾ ಇದ್ರೆ ನನಗೆ ಮನ್ಸು ಒಗ್ಗರಾದಂಗೆ ಆಯ್ತದೆ. ಅದಕ್ಕೆ ನಾನು ಇಲ್ಲಿ ಬರೋದು.
ನೀರೆಲ್ಲ ಜಾಸ್ತಿ ಆಗಿ ಕುಂತದೆ ಮಳೆ ಊದಿ, ನಿನಗೂ ಬುದ್ಧಿ ಇಲ್ಲ, ಹಿಂಗೆಲ್ಲ ಬರ್ಬಾರ್ದು. ನಡಿ ಮನೆ ತಕ ಹೋಗದ.
ಆಯಿತು, ಹೋಗ್ತೈತೆ, ಸುಮ್ಮನಿರಿ. ಹ್ಞೂ, ಅಕ್ಕ ಚೆನ್ನಾಗದ?
ಹ್ಞೂ, ಚೆನ್ನಾಗವಳೆ.
ಅತ್ತೆ ಮಾವ ಎಲ್ಲರೂ ಚೆನ್ನಾಗಿದ್ದಾರ?
ನಿಮ್ಮ ಅತ್ತೆ, ನಿಮ್ಮ ಮಾವ, ನಿನ್ನ ಆದ್ನಿ, ನಿಮ್ಮ ಅಣ್ಣ, ನಿಮ್ಮ ಅತ್ತಿಗೆ, ಅದಕ್ಕೆ ಹೊಟ್ಟೆಲಿರೋ ಪಾಪು ಎಲ್ಲ ಚೆನ್ನಾಗವ್ರೆ. ಸರಿಯಾ?
ನೀವು?
ನಾನು ಅಷ್ಟು ಚೆನ್ನಾಗಿಲ್ಲ.
ಹಾಂ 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 ಹಾಂ, ಚೆನ್ನಾಗಿದ್ದೀರಿ. ಯಾವ ನಾಟಕ ಆಡಿರೋ?
ನೀನೇನು ಹೇಳ್ತೀಯ ನೋಡು, ನನಗೆ ನೀನು ಮತ್ತು ಲಕ್ಷ್ಮಿ ಎರಡು ಕಣ್ಣಿದ್ದಂಗೆ. ಒಂದು ಕಣ್ಣಿಲ್ಲ ಅಂದರೂ ಹೆಂಗಿರಕ್ಕದದು ಹೇಳು.
ಭಾಳ ಮಾತು ಕಲ್ತ್ಬಿಟ್ಟಿದ್ದೀರಿ ನೀವು. ನಿಮ್ಗೆ ಮಾತು ಮೀರ್ಸರಿಲ್ಲ ಬಿಡಿ.
ನಿಜ ಹೇಳ್ತೀನಿ, ನನಗೆ ನಿನ್ನೂ ಬಿಟ್ಟಿರೋಕ್ಕಾಯ್ಕಿಲ್ಲ, ಲಕ್ಷ್ಮಿನೂ ಬಿಟ್ಟಿರೋಕ್ಕಾಯ್ಕಿಲ್ಲ.
ನನಗೆ ನಿಮ್ಮ ಬಿಟ್ಟಿರಕ್ಕಾಗದ? ಏನು ಮಾಡಿರಿ, ಪರಿಸ್ಥಿತಿ ಹಿಂಗೈತೆ. ತಲೆಗೆಡ್ಸ್ಕೊಬೇಡಿ, ಸುಮ್ಕಿರಿ. ಎಲ್ಲ ಸರಿ ಆಯ್ತದೆ. ಅಕ್ಕ ಚೆನ್ನಾಗದೆ ತಾನೇ?
ಹ್ಞೂ, ಚೆನ್ನಾಗವಳೆ.
ಹ್ಞೂ, ನಿಜಕ್ಕೂ ಅಕ್ಕ ಹೆಂಗೆ ನಿಮ್ಮನ್ನ ಅಷ್ಟು ದಿವಸ ಬಿಟ್ಟುಟ್ಟಿತ್ತು ಅನ್ನೋದೇ ನನಗೆ ಅನುಮಾನ. ನನಗೆ ನಿಜಕ್ಕೂ ಈಗ 15 20 ದಿವಸಕ್ಕೆ ನಿಮ್ಮನ್ನ ಬಿಟ್ಟುಟ್ಟಿರೋಕಾಯ್ತಿಲ್ಲ. ಅಕ್ಕ ಹೆಂಗಿತ್ತು ಪಾಪ, ಅದನ್ನೇ ಯತ್ನೆ ಮಾಡ್ತಿದ್ದೆ ನಾನು.
ನೋಡು, ದೇವರು ಯಾವ ಥರ ಆಟ ಆಡ್ಬಿಟ್ಟ ನನ್ನ ಜೀವನದಲ್ಲಿ ಅಂತ. ಇಬ್ಬರು ಮುತ್ತನಂತ ಇರ್ತಿರ್ ಕೊಟ್ಟವ್ರೆ, ಆದ್ರೆ ಇಬ್ಬರು ಜೊತೆಲಿ ಇರೋಂಥ ಅದೃಷ್ಟ ಕೊಡ್ನಿಲ್ಲ.
ಅಯ್ಯೋ ಸುಮ್ಮನೆ ಸಿಕ್ಕಿಲ್ಲ, ಬೇಜಾರು ಮಾಡ್ಕೋಬೇಡಿ. ಹೆಂಗೋ ಅಕ್ಕನ ಕೂಡ ಚೆನ್ನಾಗಿರಿ ನೀವು, ನಂಗೆ ಅಷ್ಟೇ ಸಾಕು. ದೂರದಿಂದ ನೋಡಿ ಸಮಾಧಾನ ಪಟ್ಕೋತೀನಿ.
ನಿಜಕ್ಕೂ ಭಾಳ ಒಳ್ಳೆಯವಳು ನೀನು. ಬೇರೆಯವರಾಗಿದ್ರೆ ಹಿಂಗೆ ಅಂದ್ಬಿಡ್ತಿದ್ರ, ನನ್ನ ಜೊತೆಲೇ ಇರು ಅಂತ ಅಂತಿದ್ರು.
ನೋಡಿ, ನಾನು ಅಷ್ಟೊಂದು ಸ್ವಾರ್ಥಿ ಅಲ್ಲ. ನಿಜಕ್ಕೂ ನೀವು ಅಕ್ಕಂಗೆ ಸೇರ್ಬೇಕಾದವರು. ನನಗೆ ಆ ದೇವ್ರು ಮೋಸ ಮಾಡಿಬಿಟ್ಟ. ನಿಮಗೆ ಜ್ಞಾನ ಇಲ್ದೋದಕ್ಕೆ ತಾನೇ ಮದುವೆಗಿದ್ದು. ಏನೇ ಆದರೂ ಅಕ್ಕನಂತ ನಿಮ್ಮ ಮೊದಲನೇ ಹೆಂಡ್ತಿ. ನಾನೇ ಅಕ್ಕನ ಜೀವನದಲ್ಲಿ ಬಂದು ಅವ್ರ ಜೀವನ ಹಾಳು ಮಾಡ್ದಂಗೆ ಆಯಿತು ಅಷ್ಟೇ. ಅಕ್ಕಂಗೆ ಯಾವುದೇ ಕಾರಣಕ್ಕೂ ಬೇಜಾರು ಮಾಡಬೇಡಿ ನೀವು, ಚೆನ್ನಾಗಿ ನೋಡ್ಕೊಳ್ಳಿ.
ಚೆನ್ನಾಗಿ ನೋಡ್ಕೊತೀನಿ. ನಿಂದೇನಿದೆ ಅವತಾರ, ಇಲ್ಲೆಲ್ಲ ಬಂದು ಕೂತಿದ್ಯಲ್ಲ ಚಂದವ ನೀನು. ಸಪ್ಪುಗಿಲ್ ಕೂತ್ಕೊಂಡ್ರೆ ನಂಗೆ ನೆಮ್ಮದಿ ಸಿಕ್ಕದ? ನೀನು ಆರಾಮಾಗಿರ್ಬೇಕು ತಾನೆ. ನಾನು ಹೇಳಿನ ತಾನೆ ಬರ್ತೀನಿ ವಾರ 15 ದಿವಸಕ್ಕೆ ಅಂತ.
ಅಯ್ಯೋ, ನೀವು ಬರ್ನೇ ಇಲ್ವಲ್ಲ, ನೀನು ಬಂದಿರೋ ಇಲ್ವೋ ಅನ್ನೋದೇ ಒಂದು ಯತ್ನೆ ಆಗೋಯ್ತು ನನಗೆ. ಹೆಂಗೋ ಚೆನ್ನಾಗಿರಿ. ಆದ್ರೂ ಒಂದು ದಿವಸ, ಒಂದು ತಿಂಗ್ಳಿಗೆ ಒಂದು ಸತಿನಾರು ಬಂದು ನಾನು ನೋಡ್ಕೊಂಡು ಹೋಗಿ. ನನಗೆ ಎಷ್ಟೋ ಸಮಾಧಾನ ನೀವು ಬಂದು ಹೋದರೆ. ನಮ್ಮ ಅವ್ವ ಅಪ್ಪನ ಕಳ್ಕೊಂಡ್ಮೇಲೆ ನನಗೆ ಪ್ರಪಂಚವೇ ಬೇಡ ಅನಿಸಿತ್ತು. ನೀವು ಬಂದಾಗಲೇ ಇನ್ನೂ ಬದುಕಬೇಕು ಅನ್ನೋ ಆಸೆ ಬಂದಿದ್ದು ನನಗೆ. ನಿಜಕ್ಕೂ ನೀವು ನನಗೆ ವಾರ ವಾರ ಸಿಕ್ತಂಗೆ ಸಿಕ್ಕಿದ್ರಿ. ಆದರೆ ಏನು ಮಾಡೋದು, ಅದೇ ಅಲ್ಲವ, ತಾತ್ಕಾಲಿಕ ಆಗೋಯ್ತು ಅಷ್ಟೇ, ಅದಕ್ಕೆ ಬೇಜಾರು.
ನೋಡು, ನಾನು ಯಾವತ್ತಿದ್ರು ನಿನ್ನೂ ಇಷ್ಟಪಡ್ತೀನಿ. ನಿನ್ನ ಗೊತ್ತೋ ಗೊತ್ತಿಲ್ದೇ ಕಟ್ಕೊಬಿಟ್ಟಿನಿ. ಕಟ್ಕೊಂಡಿರೋ ಇರ್ತೀವಿ ಮೋಸ ಮಾಡೋ ಅಂತ ಮೂರ್ಖ ನಾನಲ್ಲ. ಸುಮ್ಮನಿರು ನೀನು, ನೀನು ತಲೆಗೆಡ್ಸ್ಕೊಬೇಡ. ನಾನೇ ನಿನಗೆ ಮೋಸ ಮಾಡ್ಬಿಟ್ಟನಾ?
ರೀ, ಅಕ್ಕ ಚೆನ್ನಾಗತ್ತಾನೆ? ನನಗೆ ಅಕ್ಕನ ನೋಡಬೇಕು ಅಂತ ಭಾಳ ಆಸೆ ಆಗ್ಬಿಟ್ಟದೆ.
ಅಯ್ಯೋ, ಏನಾದ್ರು ಗೊತ್ತಾಗ್ಬಿಟ್ರೆ ನಮಗೆ ಹೋಗ್ಬಿಟ್ಟಳ, ಸೊಸೆ ಮೇಲೆ ಪ್ರಾಣನೇ ಮಡಿಕೊಂಡವಳೆ. ನಾನು ಏನಾದ್ರು ಇನ್ನೊಂದು ಮದುವೆ ಆಗಿವ್ನಿ ಅಂತ ಗೊತ್ತಾದರೆ ನಾನು ಬಿಡೋಕ್ಕಿಲ್ಲ. ನೀನು ಬೇಜಾರು ಮಾಡ್ಕೋಬೇಡ. ಯಾವ ಥರ ಸಂದರ್ಭ ಬಂದಾಗ ನಿನ್ನ ನೋಡೋಂಥ ಸಂದರ್ಭ ಬಂದೇ ಬರ್ತದೆ, ಆಗ ನೋಡುವೆ.
ಆಯಿತು ಬಿಡಿ, ಯಾವ ತಾಯ್ತಾನೆ ಎರ್ತಿದ್ದಾಗಲೇ ಇನ್ನೊಬ್ಬಳು ಮದುವೆ ಮಾಡ್ಕೊಂತ ಹೇಳ್ಕೊಟ್ಟರು. ಅವ್ರಿಗೂ ಆತಂಕ ಇರಕ್ಕಿಲ್ವಾ? ನನಗೆಲ್ಲ ಅರ್ಥ ಆಯ್ತದೆ. ನೀವೇನು ತಲೆಗೆಡ್ಸ್ಕೋಬೇಡಿ, ಸರಿಯಾ? ನೀವು ಅಕ್ಕನ ಜೊತೆ ನೆಮ್ಮದಿ ಇರಿ, ಅಲ್ಲೇ ಇರಿ, ಸರಿಯಾ? ನಾನಿಲ್ಲಿ ಇರ್ತೀನಿ. ನಮ್ಮ ಅತ್ತೆ ಅದಲ್ಲ, ಬಾವ ಅವರೇ, ಅತ್ತೆ ಅದೇ, ನೋಡ್ಕೊತಾರೆ ಚೆನ್ನಾಗಿ ಕಣ್, ಸುಮ್ಕಿರಿ.
ಯಾಕೆ ನೀನು ಅವ್ರ ಮನೆಗೆ ಹೋಗಿಲ್ವಂತಲ್ಲ, ಇಲ್ಲೇ ಇರ್ತೀಯ ಅಂತಲ್ವ ಒಬ್ಳೆಯ?
ಅಯ್ಯೋ, ಯಾಕೆ ಅಲ್ಲಿಗೆ ಹೋಗೋಕ್ಕೆ ಮನ್ಸು ಬರೋಕಿಲ್ಲ. ನಾನು ಇಲ್ಲೇ ಇರ್ತೀನಿ ನಮ್ಮ ಮನೇಲಿ. ಅಪ್ಪ ಅಮ್ಮನ ಫೋಟೋಕ್ಕೆ ಪೂಜೆ ಮಾಡ್ಕೊಂಡ್ರೆ ಎಷ್ಟೋ ನೆಮ್ಮದಿ ನನಗೆ. ಅದಕ್ಕೆ ನನಗೆ ಇಲ್ಲೇ ಇರೋಕೆ ಇಷ್ಟ.
ಸರಿ ಬಾ, ತಿಂಡಿ ಅಂತಂದಿನಿ ತಿನ್ನಿವಂತೆ.
ನಿಜಕ್ಕೂ ನನ್ನ ಕಂಡ್ರೆ ಇಷ್ಟನಾ ನಿಮಗೆ?
ನೋಡ್ಗಂಗೆ ನೀನು ಏನಾರು ಅನ್ಕೋ, ನಿನ್ನ ಮನ್ಸಲ್ಲಿ ಏನದೆ ಅಂತ ನನಗೆ ಗೊತ್ತಿಲ್ಲ, ನನ್ನ ಮನ್ಸಲ್ಲಿ ಏನದೆ ಅಂತ ನಿನಗೆ ಗೊತ್ತಿಲ್ಲ. ಆದರೆ ಹೇಳ್ತೇವನಿ ಕೇಳು, ನೀನು ಯಾವಾಗ ನನ್ನ ಮದುವೆ ಅಂತ ಮಾಡ್ಕೊಂಡು ಆಗ್ಲಿಂದ ನೀನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ ನಿನ್ನ. ನನ್ನ ಪ್ರಾಣ ನೀನು. ಲಕ್ಷ್ಮಿ ಹಂಗೆ ಇಷ್ಟಪಡ್ತೀನೋ ಅಷ್ಟೇ ನಿನ್ನೂ ಇಷ್ಟಪಡ್ತೀನಿ ಗೊತ್ತಾ? ಆದರೆ ಏನು ಮಾಡಿ, ಪರಿಸ್ಥಿತಿ ಸರಿಯಾಗಿಲ್ಲ, ಅದಕ್ಕೆ ಕರ್ಕೊಂಡು ಹೋಗೋಕೆ ನಿನ್ನ. ಇಲ್ಲಾಂದಿದ್ರೆ ಯಾವತ್ತೂ ಜೊತೆ ಇರ್ಸ್ಕೊಬಿಡೋ ನಿನ್ನ ಕರ್ಕೊಂಡೋಗಿ.
ಅಯ್ಯೋ ಬೇಡ ಕಣಪ್ಪ, ಬೇಡ ಬೇಡ. ನನ್ನಿಂದ ನಿಮ್ಮ ಸಂಸಾರ ಹಾಳಾಗೋದು ಬೇಡ. ನೀವು ಅಕ್ಕನ ನೀವು ಚೆನ್ನಾಗಿರಿ, ನನಗೆ ಅಷ್ಟೇ ಸಾಕು. ಹಿಂಗೆ ಬಂದು ತಿಂಗ್ಳಿಗೊಂದ್ಸತಿ ಹಿಂಗೆ ನೋಡ್ಕೊಂಡು ಹೋಗಿ ನನ್ನ, ನನಗೆ ಅಷ್ಟೇ ಸಾಕು, ಇನ್ನೇನು ಬೇಡ ಕಣ್ರಿ. ನೀವು ನಿಮ್ಮ ಬದುಕು ಬೇಡ, ನಿಮ್ಮ ಆಸ್ತಿ ಬೇಡ, ನಿಮ್ಮ ಮನೆ ಬೇಡ, ನನಗೇನು ಬೇಡ. ನೀವು ಪ್ರೀತಿ ಒಂದು ತೋರಿಸಿ ನನಗೆ. ಒಂದು 15 ತಿಂಗ್ಳಿಗೊಂದ್ಸತಿ ನಾರು ಬಂದು ನಾನು ನೋಡ್ಕೊಂಡೋಗಿ, ನನಗೆ ಇನ್ನೇನು ಬೇಡ.
ಆಯಿತು ಸುಮ್ಕಿರು, ನಿನ್ನ ಬಿಟ್ಬಿಟ್ಟು ನನಗಿರಕ್ಕೆ ಮನ್ಸು ಬಂದದ. ಸುಮಾರು ದಿವಸದಿಂದ ಹೋಗಿತ್ತಿಲ್ವಲ್ಲ ಲಕ್ಷ್ಮಿ, ಅವ್ರ ಅಪ್ಪನ ಮನೆ ಕರ್ಕೊಂಡು ಹೋಗ್ಬಿಟ್ಲು, ಅಲ್ಲಿದ್ದೆ. ಇನ್ನು ಏನು ಅನ್ಕೊಳಕ್ಕಿಲ್ಲ. ನಮ್ಮ ಅತ್ತೆ ಮಾವನ ಪಾಪ ಅವ್ರಿಗೂ ನನ್ನ ಮಗಳು ಹಿಂಗೆ ಕಷ್ಟ ಆಗೋಯ್ತಲ್ಲ ಅಂತ ಅವ್ರಿಗೂ ಯೋಚನೆ ಇರ್ತದಲ್ವ, ಅದಕ್ಕೋಸ್ಕರ.
ಅಯ್ಯೋ ಇರಲಿ ಸುಮ್ಕಿರಿ ಪಾಪ, ಅವ್ರಿಗೆ ಆಸೆ ಇರಕ್ಕಿಲ್ವಾ? ನನಗೇನಿಲ್ಲ ರೀ, ನೀವು ತಿಂಗ್ಳಿಗೆ ಒಂದ್ಸತಿನಾರೇ ಬಂದು ಮಕ ತೋರ್ಸ್ಕೊ ಹೋಗಿ ಸಾಕು, ಸರಿಯಾ?
ಸರಿ ಸರಿ ಆಯಿತು, ಸರಿ ನಡಿ ನೀನು. ಅವ್ವ.
ಅತ್ತೆ, ಹ್ಞೂ ಅವ್ವ, ಈಗ ಸಮಾಧಾನ ಆಯ್ತಾ? ನಿನ್ನ ಗಂಡ ಬಂದಮೇಲೆ ನನ್ನ ಗಂಡ ಬಂದಿವಲ್ಲ, ನನ್ನ ಗಂಡ ಬಂದಿಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದಲ್ಲ. ಹ್ಞೂ ಕಣತ್ತೆ, ಈಗ ಸಮಾಧಾನ ಆಯ್ತು. ಅಯ್ಯೋ ಮಗ, ನಿಂದೆ ಜಪ ಕಣಪ್ಪ. ಅದಲ್ದೇ ಹಿಂಗೆ ಕುತ್ಕೊತಲ್ಲ ಕಣ್ ಮಗ, ಇಲ್ಲಿ ಬಂದು ಬಂದು ನನಗೆ ಎದ್ರಕೆ ಹಾವೋ ಪಾವೋ ಇಲ್ಲ ನೀರು ಇದ್ದಕ್ಕಿದ್ದಂಗೆ ಜಾಸ್ತಿ ಆಗ್ಬಿಡ್ತು, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರು ಏನು ಮಾಡೋದು? ಏನು ಮಾಡೋದು ಮಗ? ಎಷ್ಟು ಹೇಳ್ರು ಕೇಳಕ್ಕಿಲ್ಲ ಕಣ್ ಮಗ, ಹೇಳೋ ಅವಳಿಗೆ.
15 ಗಂಟೆ ಕೂತ್ಕೊಂಡು ಹೇಳ್ತಿದ್ದೆ, ಇನ್ನೊಂದ್ಸತಿ ಬರಬೇಡ ಇಲ್ಲಿಗೆ ಅಂತ.
ಆಯ್ತು ಕಣತ್ತೆ, ಇನ್ನು ಬರೋಕಿಲ್ಲ ಸುಮ್ಕಿರಿ. ಏನೋ ಒಂಥರ ಮನ್ಸು ಸಮಾಧಾನ ಆಯ್ತದೆ ಕಣತ್ತೆ ಇಲ್ಲಿ ಬಂದ್ರೆ ನನಗೆ. ಓ ನೋಡಕ್ಕೆ ಇಷ್ಟ ಅಂದ್ರೆ ಓ ಅಪ್ಪ ಇವ ಮೈ ಮೇಲೆ ಕೇಳ್ಕೊಂಡಾರ. ಏ ನೀರು ತುಂಬ ನಿಂತದೆ, ನಡಿ ಎದ್ದಿ ನಡಿ ನಡಿ. ನಿಮ್ಮ ಬಾವ ಕೋಳಿ ಕುಯ್ಕತ್ತವನೇ, ಕಾರ ಆಡ್ಸಿದಂತೆ, ಕಾರ ಗಿರ ಆಡ್ಸ್ಕೊಂಡು ನಿನ್ನ ಗಂಡಂಗೆ ಅಡುಗೆ ಮಾಡಿಕ್ವೆ. ಹ್ಞೂ ಸರಿ ಅತ್ತೆ, ಆಯ್ತು. ಬಪ್ಪ ನೀನುವೇ ಬಾ ಕರ್ಕೊಂಡು. ಇಲ್ಲಿ ಬಂದು ಬಂದು ಕುತ್ಕೊತಾಳೆ, ನನಗೆ ಹುಸಿ ಕೋಪ ತಕ್ಕಿಲ್ಲ.
ಹ್ಞೂ ಕರ್ಕೊಬತ್ತೀನಿ ನಡಿಯವ.
ಹ್ಞೂ ಸರಿ, ಎದ್ದು ಬನ್ನಿ, ಜಾಸ್ತಿ ಹೊತ್ತು ಕುತ್ಕೊಬಾರ್ದಿಲ್ಲ ಅಲ್ಲವಾ? ಹಾಂ ಬನ್ನಿ ಎದ್ದಿ. ಹ್ಞೂ ಸರಿ ಅತ್ತೆ, ಅದೇ ಬರ್ತೀವಿ ನಡೀರಿ.
ಅವ್ವ ನೀನು ನಡೀತೀರ ಬರ್ತೀವಿ.
ಹ್ಞೂ ಸರಿ ಆಯಿತು, ಬರ್ರಪ್ಪ.
ಚೆನ್ನಾಗಿ ನೋಡ್ಕೋತಾರಲ್ವಾ?
ಅಯ್ಯೋ ನಮ್ಮ ಅತ್ತೆ ನಮ್ಮ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊತದೆ ಕಣ್ರಿ. ಹೊಸಿ ಆಸೆ ಮಾಡೋದು ನನ್ನ ಹೆಂಗೆ ನೋಡ್ಕೊತದೆ ಗೊತ್ತಾ? ಏನು ಮಾಡ್ರು ಕೊಡ್ತದೆ. ನಾನೇ ಬಾವ ಇರ್ತದಲ್ಲ ಇಲ್ಲಿ ಏನಿರೋದು, ಅವ್ರಿಗೂ ಚಿಕ್ಕ ಮನೆ ಅಂದ್ಬಿಟ್ಟು ನಾನು ಇಲ್ಲಿ ಇರೋಕಿಲ್ಲ ಅಷ್ಟೇ. ಅವನ ಮನೇಲಿ ಇರ್ತೀನಿ ನಾನು. ಹಸಿ ಕಲ್ ಮೇಲೆ ಅರ್ಶಿನ ಜಜ್ಜಿದ್ರು ಒಂದು ಕೊಡ್ದಂಗೆ ಇರೋಕಿಲ್ಲ, ಏನು ಮಾಡ್ರು ಕೊಡ್ತದೆ. ಚೆನ್ನಾಗಿ ನೋಡ್ಕೊಂಡವ್ರೆ. ನನಗೆ ಒಂದೊಂದ್ಸತಿ ನಿಮ್ಮ ನೆನ್ಸ್ಕೊಂಡ್ರೆ ಒಂಥರ ಬೇಜಾರಾಗ್ಬಿಡ್ತದೆ. ಆಗ ಇಲ್ಲಿ ಬಂದು ಕೂತ್ಕೊಂಡ್ರೆ ಮನ್ಸು ಸಮಾಧಾನ ಆಯ್ತದೆ ನನಗೆ.
ಓ ಸುಮ್ಕಿರು, ನೀನು ಏನು ಮಾಡಿಯೇ, ನಮ್ಮ ಪರಿಸ್ಥಿತಿ ಹಿಂಗದೆ. ಯಾವತ್ತಾರು ಒಂದು ದಿವಸ ನಿಜ ಹೇಳ್ಬಿಟ್ಟು ನಿನ್ನ ಮನೆ ಕರ್ಕೊ ಹೋಯ್ತೀನಿ. ಸುಮ್ಮನಿರು ನೀನು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಹೊಸಿ ತಾಳ್ಮೆಯಿಂದ ಇರಬೇಕಷ್ಟೇ ನೀನು.
ನೋಡಿ, ನೀವು ಹೇಳೋದು ಪಡೋದು ಹಿಂಗೆಲ್ಲ ಮಾಡ್ಕೊಂಡು ನಿಮ್ಮ ಜೀವನನ ಹಾಳು ಮಾಡ್ಕೋಬೇಡಿ. ಅವ್ರು ಒಪ್ಕೋತಾರೋ ಇಲ್ವೋ, ಒಪ್ಕೊಳ್ಳಿಲ್ಲ ಅಂದರೆ ಆಮೇಲೆ ನಿಮ್ಮ ಜೀವನನ ಹಾಳ್ತಾನೆ. ನೋಡಿ, ಈಗ ನನ್ನಿಂದ ಎಲ್ಲರ ಜೀವನ ಹಾಳಾಗೋದ್ಕಿಂತ ಗೊತ್ತಾಗಿ ಎಲ್ಲರ ಜೀವನ ಹಾಳಾಗೋದ್ಕಿಂತ ಗೊತ್ತಾಗ್ತಾನೆ ನಾನು ಒಬ್ಬರ ಜೀವನ ಹಾಳಲ್ಲಿ. ನೀವು ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡಿ. ನೀವು ಏನಿಲ್ಲ, ನೀವು ಒಂದು ವಾರ 15 ಬೇಡ, 15 ದಿವ್ಸಕ್ಕೆ ಬೇಡ, ತಿಂಗ್ಳಿಗೆ ಒಂದ್ಸತಿನಾರೇ ಬಂದು ನಾನು ನೋಡ್ಕೊಂಡು ನಂಗೆ ಮಕ ತೋರಿಸ್ಬಿಟ್ಟು ಹೋಗಿ. ನನಗೆ ಅಷ್ಟೇ ಸಾಕು, ಇನ್ನೇನು ಬೇಡ. ಅಕ್ಕನಿಗೆ ಯಾವ ವಿಷಯನೂ ಹೇಳಕ್ಕೆ ಹೋಗ್ಬೇಡಿ. ಈಗ ಬೇರೆ ಅಕ್ಕ ಬಸ್ರಿ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು?
ಓಹೋ, ಅಕ್ಕನ ಮೇಲೆ ಏನಪ್ಪ ಇಷ್ಟೊಂದು ಪ್ರೀತಿ?
ಇನ್ನೇನು ಇರಕ್ಕಿಲ್ವಾ ನಮ್ಮ ಅಕ್ಕ ಅಂದರೆ?
ಹೆಂಗೋ ಒಟ್ಟೊಟ್ಕಾದಾಗ ಹಿಂಗೆ ಅನ್ಸರ್ಸ್ಕೊ ಹೋಗ್ಬಿಟ್ರೆ ಸಾಕು ಜೊತೆಲಿದ್ದಾಗ.
ಬೇಡ ಕಣ್ರಿ, ನೀವಿಬ್ಬರೇ ಚೆನ್ನಾಗಿರಿ. ನಾನು ನಿಮ್ಮ ಮಧ್ಯದಲ್ಲಿ ಬಂದು ನಿಮ್ಮ ಜೀವನ ಹಾಳು ಮಾಡಕ್ಕೆ ಒಪ್ಪಕ್ಕಿಲ್ಲ.
ಸರಿ ಸರಿ, ನಡಿ ಎದ್ದೋಗದ. ಇನ್ನೊಂದ್ಸತಿ ಇಲ್ಲಿ ಬರಂಗಿಲ್ಲ ನೀನು. ನಾನು ಬರ್ತೀನಿಲ್ಲ, ಆಗ ಮಾತ್ರ ಬರಬೇಕು. ಇನ್ನು ಬಾಕಿ ಟೈಮಲ್ಲಿ ಇಲ್ಲೆಲ್ಲ ಬಂದು ಕೂತ್ಕೊಳ್ಳಂಗಿಲ್ಲ ನೀನು. ಇಲ್ಲಿ ಸುತ್ತಮುತ್ತ ಯಾವ್ದಾದ್ರು ಪ್ರಾಣಿ ಗಿಣಿ ಬಂದ್ರೆ ಏನು ಮಾಡೋದು? ನೀರು ಗೀರು ಜಾಸ್ತಿ ಆಗ್ಬಿಟ್ರೆ ಏನು ಮಾಡೋದು? ಇನ್ನೊಂದ್ಸತಿ ಬರಬಾರ್ದು ನೀನು, ಸರಿಯಾ?
ಸರಿ ಆಯಿತು, ಇನ್ನು ಬರೋಕಿಲ್ಲ.
ಬಾಯಲ್ಲಿ ಹೇಳೋದೆಲ್ಲ ಬರೋಕಿಲ್ಲ ಅಂತ, ಇನ್ನು ನಿಜಕ್ಕೆ ಬರಬಾರ್ದು ನೀನು.
ಬರೋಕಿಲ್ಲ ಅಂತ ಹೇಳಿಲ್ವಾ, ನಡೀರಿ. ನಾನೇ ಬರೋಣೆ, ನೀವೇ ತಿಂಗ್ಳಿಗೆ ಒಂದ್ಸತಿ ಬರ್ತೀನಿ ಅಂತ ಹೇಳಿದಿರಲ್ಲ, ಇನ್ನೇನು ನಾನು ಬರೋಕಿಲ್ಲ ಕಣ್, ನಡೀರಿ.
ಸರಿ ನಡಿ ಮತ್ತೆ ಹೋಗದ. ಏನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ನೋಡಿ ಇಲ್ಲಿ ನನ್ನ ಪರಿಸ್ಥಿತಿಯ ಯಾವ ಥರ ಆಗೋಯ್ತು ಅಂದ್ಬಿಟ್ಟು. ಈಗ ಗಂಗೆನೂ ಬಿಡಂಗಿಲ್ಲ, ಲಕ್ಷ್ಮೀನೂ ಬಿಡಂಗಿಲ್ಲ. ಈ ಥರ ಪರಿಸ್ಥಿತಿ ಯಾಕೆ ಕುಂತದೆ? ಏನು ಮಾಡೋದು? ಹೇಳಂಗಿಲ್ಲ ಬಿಡಂಗಿಲ್ಲ ನನ್ನ ಕಷ್ಟನ. ನಿಮಗೆ ಗೊತ್ತು ನನ್ನ ಪರಿಸ್ಥಿತಿ ಯಾವ ಥರ ಅದೇ ಅಂದ್ಬಿಟ್ಟು. ಹೆಂಗೋ ಗಂಗೆನೂ ಏನೋ ಲಕ್ಷ್ಮಿ ಹಂಗೆ ಒಳ್ಳೆಯವಳು. ಹೆಂಗೋ ಇಲ್ಲಾಂದ್ರೆ ಇವಳುವೆ ಏನಾರೇ ಒಂಚೂರು ಅಪಾಜಿ ಆಗ್ಬಿಟ್ಟು ನನ್ನ ಜೀವನ ಯಾಕೆ ಕೊಟ್ಟೋದಂಗೆ ಆಗೋದು. ಅವಳು ನನ್ನ ಕಷ್ಟನ ಅರ್ಥ ಮಾಡ್ಕೊತಾಳೆ, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ಹೊಂದಾಣಿಕೆ ಮಾಡ್ಕೊ ಹೋಯ್ತಾವಳೆ. ಏನು ಮಾಡಿರಿ? ಈ ವಿಷಯ ಏನಾರು ನಮ್ಮ ಅವ್ವನ್ ಗೊತ್ತಾದರೆ ನಾನು ಬಿಟ್ಟಾಳ? ಅಯ್ಯಪ್ಪ, ಅದಕ್ಕೆ ನಿಮ್ದು ಅಮ್ಮ ಯಾರು ಹೇಳ್ಗಿಳ್ಬಿಟ್ಟಿರಿ. ದಯವಿಟ್ಟು ವಿಷಯ ಯಾರಿಗೂ ಹೇಳ್ಬೇಡಿ, ಆಯ್ತಾ? ಸರಿ, ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ ನಮಸ್ಕಾರ.